ನಮಸ್ಕಾರ, ನಾನು ಲಿಖಿತಾ ಸಾಲ್ಯಾನ್. ಅಸ್ತ್ರ ಗ್ರೂಪ್ಸ್ ಮತ್ತು Digital Planet presents Prime Time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಕಾಪುವಿನ ಬೆಳ್ಳೆ ಗ್ರಾಮದ ಪೀಟರ್ ಮಥಾಯಸ್ ಎಂಬವರು ಮಣಿಪಾಲ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದು, ಇವರಿಗೆ ಕೋವಿಡ್ ಪಾಸಿಟಿವ್ ಇರುವುದು ದೃಢಪಟ್ಟಿದೆ.
ಈ ಹಿನ್ನೆಲೆಯಲ್ಲಿ ಕಾಪು ತಹಶೀಲ್ದಾರ್ ಪ್ರತಿಭಾ ಅವರು ಮೃತರ ಮನೆಗೆ ಭೇಟಿ ನೀಡಿ ಮನೆಯವರ ಆರೋಗ್ಯವನ್ನ ವಿಚಾರಿಸಿ ಸಾಂತ್ವನ ಹೇಳಿದ್ರು. ಮನೆಯ ಇತರ ಯಾರಿಗೂ ಕೋವಿಡ್ ಲಕ್ಷಣಗಳು ಇರುವುದಿಲ್ಲ. ಮೃತದೇಹವನ್ನ ಆಸ್ಪತ್ರೆಯಲ್ಲೇ ಇರಿಸಲಾಗಿದೆ. ಬುಧವಾರ ಕೋವಿಡ್ ಮಾರ್ಗಸೂಚಿಯನ್ನ ಅನುಸರಿಸಿ ಅಂತ್ಯ ಸಂಸ್ಕಾರ ನಡೆಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಪೀಟರ್ ಮಥಾಯಸ್ ಕರುಳಿನ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು, ಮೇ 29ರಂದು ಹೈಪರ್ ಟೆನ್ಷನ್ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆಗ ಕೋವಿಡ್ ಟೆಸ್ಟ್ ಮಾಡಿದಾಗ ಕೊರೋನಾ ದೃಢಪಟ್ಟಿತ್ತು. ಇವರು ಚಿಕಿತ್ಸೆ ಫಲಕಾರಿಯಾಗದೆ ಜೂನ್ 2ರಂದು ಮೃತಪಟ್ಟಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಮನೆ ಭೇಟಿ ಸಂದರ್ಭದಲ್ಲಿ ತಹಶೀಲ್ದಾರ್ ಮತ್ತು ವೈದ್ಯರ ತಂಡ, ಆಶಾ ಕಾರ್ಯಕರ್ತೆಯರು ಊರಿನ ಜನರಿಗೆ ಕೊರೋನಾ ಮುನ್ನೆಚ್ಚರಿಕೆಗಳ ಬಗ್ಗೆ ಅರಿವು ಮೂಡಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ವಾಸುದೇವ್, ಶಿರ್ವಾ ಮೆಡಿಕಲ್ ಆಫೀಸರ್ ಸುಬ್ರಹ್ಮಣ್ಯ, ವೈದ್ಯೆ ವೈಷ್ಣವಿ, ಆಶಾ ಕಾರ್ಯಕರ್ತೆ ಯಶೋಧ, ಕಂದಾಯ ನಿರೀಕ್ಷಕ ಇಜಾರ್ ಸಾಬೀರ್, ಆಡಳಿತಾಧಿಕಾರಿ ಪ್ರದೀಪ್ ಹಾಜರಿದ್ದರು. ಶ್ರೀಜಿತ್, V4news, Udupi.
ಸಮುದಾಯಕ್ಕಾದ ಅನ್ಯಾಯವನ್ನು ಪ್ರಶ್ನಿಸಿ ಪಕ್ಷದ ಹುದ್ದೆಗೆ ನೀಡಿದ ರಾಜೀನಾಮೆಗೆ ಪಕ್ಷದಿಂದ ನೀಡಲಾದ ಶೋಕಾಸ್ ನೋಟಿಸು ಹಿಂಪಡೆಯಬೇಕೆಂದು ಕಡಬ ಅಲ್ಪಸಂಖ್ಯಾತ ಮುಖಂಡ ಅಶ್ರಫ್ ಶೇಡಿಗುಂಡಿ ಆಗ್ರಹಿಸಿದ್ದಾರೆ.
ಅವರು ಕಡಬದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಾವು ಪ್ರತಿನಿಧಿಸುವ ಸಮುದಾಯಕ್ಕೆ ನೋವಾದಾಗ, ಸಮುದಾಯ ನಿರಂತರ ಅನ್ಯಾಯಕ್ಕೊಳಗಾದ ಈ ಸಮಯದಲ್ಲಿ ನಾಯಕರಾಗಿ ನೋವನ್ನ ವ್ಯಕ್ತಪಡಿಸುವುದು, ಆಗಿರುವ ಅನ್ಯಾಯಕ್ಕೆ ನ್ಯಾಯವನ್ನ ಕೇಳುವುದು ನಾಯಕನಾದವನ ಸಹಜ ನಡೆಯಾಗಿದೆ. ಈ ನಿಟ್ಟಿನಲ್ಲಿ ಅಮಾಯಕ ಯುವಕನನ್ನ ಕಗ್ಗೊಲೆ ನಡೆಸಿದ ಬಗ್ಗೆ ನ್ಯಾಯ ಕೇಳಲು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಕೆಕೆ ಶಾಹುಲ್ ಹಮೀದ್ ಮತ್ತು ಉಪಾಧ್ಯಕ್ಷ ಕೆ ಅಶ್ರಫ್ ನೇತೃತ್ವದಲ್ಲಿ ಪಕ್ಷದ ಅಲ್ಪಸಂಖ್ಯಾತ ಮುಖಂಡರು ಸಭೆ ಕರೆದಿದ್ರು. ಇದು ಸಹಜ ಪ್ರಕ್ರಿಯೆ. ಇದ್ಯಾವುದು ಪಕ್ಷದ ಮೇಲಿನ ದ್ವೇಷದಿಂದಲ್ಲ, ಬದಲಾಗಿ ಪಕ್ಷದ ಅಸ್ತಿತ್ವ ಉಳಿಸಲು, ಸರ್ಕಾರವನ್ನ ಎಚ್ಚರಿಸಲು ಹಾಗೂ ತಮ್ಮ ನೋವನ್ನ ತೋರಿಸಲು ಸಾಮೂಹಿಕ ರಾಜೀನಾಮೆ ಅನಿವಾರ್ಯವಾಗಿತ್ತು. ಆದರೆ ಅಂತಹ ನಾಯಕರಿಗೆ ಪಕ್ಷದ ವತಿಯಿಂದ ಶೋಕಾಸ್ ನೋಟಿಸ್ ಜಾರಿ ಮಾಡಿ ಶಿಸ್ತು ಕ್ರಮದ ಎಚ್ಚರಿಕೆ ಸರಿಯಲ್ಲ. ತಕ್ಷಣ ಶೋಕಾಸ್ ನೋಟಿಸ್ ಹಿಂಪಡೆದು ನ್ಯಾಯ ಒದಗಿಸಬೇಕಾಗಿ ಕಡಬ ಬ್ಲಾಕ್ ಅಲ್ಪಸಂಖ್ಯಾತ ಮುಖಂಡರು ಆಗ್ರಹಿಸಿದ್ದಾರೆ.
ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂತಹ ಅಬ್ದುಲ್ ರಹಿಮಾನ್ ಹತ್ಯೆಯ ಖಂಡನಾರ್ಹವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಕಾಂಗ್ರೆಸ್ ಪಕ್ಷದ ಎಲ್ಲ ಅಲ್ಪಸಂಖ್ಯಾತ ನಾಯಕರು ಸಾಮೂಹಿಕವಾಗಿ ರಾಜೀನಾಮೆ ನೀಡಿರುವಂಥದ್ದು ನಿಮಗೆ ಎಲ್ಲರ ಗೊತ್ತಿರುವಂಥ ವಿಚಾರ. ತನ್ನ ಸಮುದಾಯಕ್ಕಾದ ಅನ್ಯಾಯವನ್ನು ಪ್ರಶ್ನಿಸಿ ಪಕ್ಷದ ಹುದ್ದೆಗೆ ರಾಜೀನಾಮೆ ನೀಡಿದ ಕೆ ಶಾಹುಲ್ ಹಮೀದ್ ಹಾಗೂ ಕೆ ಅಶ್ರಫ್ ವಿರುದ್ಧ ಶೋಕಾಸ್ ನೋಟ್ ನೀಡಿದ್ದನ್ನು ಹಿಂದೆ ಪಡೆಯಲು ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಕಾಂಗ್ರೆಸ್ ಪಕ್ಷದ ವರಿಷ್ಠರನ್ನು ಆಗ್ರಹಿಸ್ತಾ ಇದ್ದೇವೆ. ಮುಂದುವರಿದು ಆ ಇಬ್ಬರು ನಾಯಕರಾದಿಯಾಗಿ ಅಲ್ಪಸಂಖ್ಯಾತ ನಾಯಕರು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ತಾವು ಪ್ರತಿನಿಧಿಸುವ ಸಮುದಾಯಕ್ಕೆ ನೋವಾದಾಗ, ಸಮುದಾಯ ನಿರಂತರ ಅನ್ಯಾಯಕ್ಕೊಳಗಾದಾಗ ಆ ಸಮುದಾಯದ ನಾಯಕರಾಗಿ ಸಮುದಾಯಕ್ಕಾದ ಅನ್ಯಾಯವನ್ನು ನೋವನ್ನು ವ್ಯಕ್ತಪಡಿಸುವುದು, ಆ ಸಮುದಾಯಕ್ಕೆ ಅನ್ಯಾಯವನ್ನು ಸಹಿಸುವುದು, ನ್ಯಾಯವನ್ನು ಕೇಳುವುದು, ಅನ್ಯಾಯವನ್ನು ಪ್ರಶ್ನಿಸುವುದು ನಾಯಕನಾದವನ ಸಹಜ ನಡೆಯಾಗಿದೆ. ಈ ನಿಟ್ಟಿನಲ್ಲಿ ಅಮಾಯಕ ಊರಿನಲ್ಲಿ ಎಲ್ಲ ಜಾತಿ ಧರ್ಮದವರೊಂದಿಗೆ ಅನ್ಯೋನ್ಯತೆಯಿಂದ ಒಂದೇ ಒಂದು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗದ ನಿಷ್ಕಳಂಕ ವ್ಯಕ್ತಿತ್ವದ ಒಬ್ಬ ಯುವಕನನ್ನು ಕಗ್ಗಲು ನಡೆಸಿದ ಬಗ್ಗೆ ನ್ಯಾಯ ಕೇಳಲು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಕೆ ಶಾಹುಲ್ ಹಮೀದ್ ಮತ್ತು ಉಪಾಧ್ಯಕ್ಷರಾದ ಕೆ ಅಶ್ರಫ್ ನೇತೃತ್ವದಲ್ಲಿ ಪಕ್ಷದ ಅಲ್ಪಸಂಖ್ಯಾತ ಮುಖಂಡರು ಅವರ ಸಮುದಾಯಕ್ಕಾದ ಅನ್ಯಾಯ ನೋವನ್ನು ತೋರಿಸಲು ಹಾಗೂ ನ್ಯಾಯಕ್ಕಾಗಿ ಆಗ್ರಹಿಸಲು ಸಭೆ ಕರೆದಿದ್ದರು ಮಂಗಳೂರಿನಲ್ಲಿ.
ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ PP Varghese, Mohammed Faisal, KM Hanif, AS Sharif ಉಪಸ್ಥಿತರಿದ್ದರು. Divakar M, V4 news, Kadaba.
ಮಣಿಪುರದಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು ನದಿಗಳು ತುಂಬಿ ಪ್ರವಾಹ ಬಿಗಡಾಯಿಸಿರುವುದರಿಂದ 10,477 ಮನೆಗಳು ಹಾನಿಗೊಂಡಿವೆ ಮತ್ತು 56,000 ಜನರು ಬಾಧಿತರಾಗಿದ್ದಾರೆ.
ಇಂಫಾಲ ನಗರ ಪೂರ್ವ ಭಾಗದಿಂದ 3,000 ಜನರನ್ನ ಮನೆಗಳಿಂದ ಪರಿಹಾರ ಶಿಬಿರಗಳಿಗೆ ಸ್ಥಳಾಂತರಿಸಲಾಗಿದೆ. ಈ ಪ್ರದೇಶವು ತೀವ್ರವಾದ ನೆರೆಪೀಡಿತ ಪ್ರದೇಶವೆನಿಸಿದೆ. ಇಂಫಾಲ ಮೂಡಣ ಜಿಲ್ಲೆಯಲ್ಲಿ ಒಬ್ಬರು ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ದಾರೆ. ಅವರು ಏನಾದ್ರೂ ಎಂದು ತಿಳಿದು ಬಂದಿಲ್ಲ. ಹುಡುಕಾಟ ನಡೆದಿದೆ. ಕೊಂಗ್ಮಾ ನದಿಯು ಉಕ್ಕಿ ಹರಿದಿರುವುದರಿಂದ ಬಶಿಕೋಂಗ್ನಲ್ಲಿ ಅದರ ದಂಡೆ ಒಡೆದು ಸುತ್ತಲಿನ ಬೆಳೆಯನ್ನ ಕೊಚ್ಚಿ ಹಾಕಿದೆ. ಸ್ಥಳಾಂತರಗೊಂಡ ಜನರಿಗಾಗಿ 57 ಪರಿಹಾರ ಶಿಬಿರಗಳನ್ನು ನಿರ್ಮಿಸಲಾಗಿದೆ. ಮಣಿಪುರದ ಅಗ್ನಿಶಾಮಕ ಸೇವೆಯವರೊಂದಿಗೆ ಅಸ್ಸಾಂ ರೈಫಲ್ಸ್ನವರು, ರಾಜ್ಯ ವಿಪತ್ತು ನಿರ್ವಹಣಾ ಪಡೆ, ರಾಷ್ಟ್ರ ವಿಪತ್ತು ನಿರ್ವಹಣಾ ಪಡೆ ಇವರೆಲ್ಲ ಸೇರಿ ಮುಳುಗಡೆಯಾದ ಪ್ರದೇಶಗಳಿಂದ ಜನರನ್ನ ರಕ್ಷಿಸುವ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ.
ಕಿರಿಮಂಜೇಶ್ವರದ ಜನತಾ ನ್ಯೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಗಣಹೋಮ ಮತ್ತು ವಿದ್ಯಾ ಸರಸ್ವತಿ ಹೋಮದೊಂದಿಗೆ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಪುಟಾಣಿ ಮಕ್ಕಳನ್ನು ಭವ್ಯ ಮೆರವಣಿಗೆಯ ಮೂಲಕ ಶಾಲೆಗೆ ಬರಮಾಡಿಕೊಳ್ಳಲಾಯಿತು.
ಜನತಾ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾಗಿರುವ ಗಣೇಶ್ ಮೊಗವೀರ ಅವರು ಶಾಲಾ ಪ್ರಾರಂಭೋತ್ಸವವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣ ಕೇವಲ ನಾಲ್ಕು ಗೋಡೆಯ ನಡುವಿನ ಪಾಠ ಪ್ರವಚನಕ್ಕೆ ಸೀಮಿತವಾಗಿರದೆ ಮಕ್ಕಳನ್ನು ಕ್ರೀಡೆ, ಸಾಂಸ್ಕೃತಿಕ ರಂಗದಲ್ಲಿಯೂ ಸಜ್ಜುಗೊಳಿಸುವ ಪಣ ತೊಟ್ಟಿದ್ದೇವೆ. ವಿದ್ಯಾರ್ಥಿಗಳಿಗೆ ಬೇಕಾದ ಇಂಗ್ಲಿಷ್ ಸಂವಹನ ಕೌಶಲ್ಯವನ್ನು ಉತ್ತಮಗೊಳಿಸಲು ಬೇಕಾದ ತರಬೇತಿಯನ್ನು ನಮ್ಮ ಶಾಲೆಯಲ್ಲಿ ನೀಡಲಾಗುತ್ತಿದೆ ಎಂದರು.
2025-26ನೇ ಶೈಕ್ಷಣಿಕ ಅವಧಿಯ ಪ್ರಾರಂಭೋತ್ಸವವನ್ನು ಇವತ್ತು ನಮ್ಮ ಜನತಾ ನ್ಯೂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಕಿರಿಮಂಜೇಶ್ವರಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಪುಟ್ಟ ಪುಟ್ಟ ಮಕ್ಕಳನ್ನು ಭವ್ಯ ಮೆರವಣಿಗೆಯೊಂದಿಗೆ ನಾವು ನಮ್ಮ ಶಾಲೆಗೆ ಇವತ್ತು ಬರಮಾಡಿಕೊಂಡಿದ್ದೇವೆ. ಮಕ್ಕಳಿಗೋಸ್ಕರ ವಿವಿಧ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಾಪಕರಿಂದಲೂ ಹಮ್ಮಿಕೊಂಡರು. ನಮ್ಮ ಶಾಲೆ ಬಗ್ಗೆ ಹೇಳುವುದಾದರೆ, ನಮ್ಮ ಈ ಒಂದು ಭಾಗದಲ್ಲಿ, ಬೈಂದೂರು ತಾಲೂಕಿನ ಭಾಗದಲ್ಲಿ ಮಕ್ಕಳಿಗೆ ಬೇಕಾದಂಥದ್ದು ಒಂದು ಉತ್ತಮವಾದ ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್, ಆ ಒಂದು ವೇಯಲ್ಲಿ ಮಕ್ಕಳನ್ನು ತರಬೇತುಗೊಳಿಸ್ತಾ ಇದ್ದೇವೆ. ಹಾಗೆ ಬೇಕಾದಂಥ ಕೊಠಡಿಗಳು, ಅಲ್ಲಿರುವಂಥ ಸ್ಮಾರ್ಟ್ ಕ್ಲಾಸ್ಗಳು, ಇನೋವೇಟಿವ್ ವೇಯಲ್ಲಿ ಟೀಚಿಂಗ್ ಪ್ರತಿಯೊಂದನ್ನು ನಮ್ಮ ಶಾಲೆಯಲ್ಲಿ ಕೊಡಮಾಡ್ತಾ ಇದ್ದೇವೆ. ಅದೇ ರೀತಿ ಶಿಕ್ಷಣ ಅಂತೇಳಿದ ತಕ್ಷಣ ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಮಕ್ಕಳನ್ನು ತೊಡಗಿಸ್ಕೊಳ್ಬೇಕಾಗ್ತದೆ. ಕೇವಲ ಮಕ್ಕಳನ್ನು ನಾಲ್ಕು ಗೋಡೆಗಳ ಮಧ್ಯೆ ಪಠ್ಯ ಪ್ರವಚನಕ್ಕೆ ನಾವು ಸೀಮಿತಗೊಳಿಸ್ದೇನೆ ಮಕ್ಕಳನ್ನು ಕ್ರೀಡೆಯಲ್ಲಿ, ಸಾಂಸ್ಕೃತಿಕ ವಿಭಾಗದಲ್ಲಿ, ಎಲ್ಲ ವಿಭಾಗದಲ್ಲೂ ಮಕ್ಕಳನ್ನು ತಯಾರಿಗೊಳಿಸುವಂಥ ಒಂದು ಪಣವನ್ನು ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ನಾವು ಕಂಡುಕೊಳ್ತೇವೆ. ಹಾಗೆ ಉತ್ತಮವಾದ ರಿಸಲ್ಟ್ಸ್ ಕಡೆಗೆ ಜನತಾ ನ್ಯೂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮುನ್ನುಗ್ತದೆ. ಮತ್ತು ಇಲ್ಲಿಯ ಪ್ರಾಧ್ಯಾಪಕ ಅಧ್ಯಾಪಕ ವೃಂದದವರ ಬಗ್ಗೆ ಹೇಳುವುದಾದರೆ, ಉತ್ತಮವಾದ ಬೋಧಕ ಬೋಧಕೇತರ ತಂಡ ಇದೆ. ಮುಂಬರುವ ದಿನಗಳಲ್ಲಿ ಈ ಒಂದು ತಾಲೂಕು, ಜಿಲ್ಲೆ, ರಾಜ್ಯ ಗುರುತಿಸುವಂಥ ಸಂಸ್ಥೆ ಖಂಡಿತವಾಗಿಯೂ ನಮ್ಮ ಜನತಾ ನ್ಯೂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಆಗತ್ತೆ ಅನ್ನುವಂಥ ಆಶಾಭಾವನೆ ನನ್ನದಾಗಿದೆ.
ವಿಷ್ಣುಮೂರ್ತಿ ಐತಾಳ್ ಅವರು ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂದು ಹೇಳುವ ಮೂಲಕ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸನ್ನಡತೆಯನ್ನು ಬೆಳೆಸಿಕೊಂಡು ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಿ ಎಂದರು. ಶಾಲೆಯ ಮುಖ್ಯ ಶಿಕ್ಷಕಿ ದೀಪಿಕಾ ಆಚಾರ್ಯ ಅವರು ಎಲ್ಲರನ್ನೂ ಸ್ವಾಗತಿಸುತ್ತಾ, ವಿದ್ಯಾರ್ಥಿಗಳು ಹಿಂದಿನ ವರ್ಷ ಸಾಧಿಸಲಾಗದ ವಿಷಯಗಳನ್ನು ಈ ವರ್ಷ ಸಾಧಿಸಲು ಬೇಕಾದ ಗುರಿಯನ್ನು ಇಟ್ಟುಕೊಂಡು ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಯಶಸ್ಸು ಪಡೆಯಿರಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದ ಸಲುವಾಗಿ ಬೋಧಕ ವರ್ಗದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆಯೇ ವಿದ್ಯಾರ್ಥಿಗಳಿಗೋಸ್ಕರ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು.
ಕಾರ್ಯಕ್ರಮವನ್ನು ಶಿಕ್ಷಕರಾದ ಸುಬ್ರಹ್ಮಣ್ಯ ಮರಾಠಿ ನಿರೂಪಿಸಿ ವಂದಿಸಿದರು. JP Badakere, V4 news, Byndoor. ಉಡುಪಿಯ ಗೌಡ ಸಾರಸ್ವತ ಸಮುದಾಯದವರು ಅದ್ದೂರಿಯಾಗಿ ನಡೆಸುವ ದಿಂಡಿ ಯಾತ್ರೆ ಸಮಾಪನಗೊಂಡಿದೆ. ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ಶತಮಾನೋತ್ತರ ರಜತ ಮಹೋತ್ಸವ ವರ್ಷದ ಆಚರಣೆಯ ಪ್ರಯುಕ್ತ ಈ ಯಾತ್ರೆಯು ನಡೆಯಿತು. 125 ದಿನಗಳ ಕಾಲ ಅಹೋರಾತ್ರಿ ನಿರಂತರ ಭಜನಾ ಮಹೋತ್ಸವ ನಡೆಸಲಾಗಿತ್ತು. ಈ ಪರ್ವಕಾಲದಲ್ಲಿ ಶ್ರೀದೇವರ ಸನ್ನಿಧಿಯಲ್ಲಿ ವಿವಿಧ ಬಗೆಯ ಹೂ ಹಣ್ಣುಗಳಿಂದ ವಿಶೇಷ ಅಲಂಕಾರವನ್ನು ಮಾಡಿ ಪೂಜಿಸಲಾಗಿತ್ತು. ಸಮಾಪನದ ವೇಳೆ ಪ್ರಸಿದ್ಧ ಭಜನಾ ದಿಂಡಿ ಮೆರವಣಿಗೆ ನಡೆಯಿತು. ಶ್ರೀ ಕಾಶಿ ಮಠ ಸಂಸ್ಥಾನದ ಮಠಾಧಿಪತಿ ಶ್ರೀಮದ್ ಸಂಯಮೀಂದ್ರ ತೀರ್ಥ ಶ್ರೀಪಾದಂಗಳವರು ದೇವಳಕ್ಕೆ ಆಗಮಿಸಿದಾಗ ದೇವಳದ ವತಿಯಿಂದ ಭವ್ಯ ಸ್ವಾಗತ ನೀಡಿ ಗೌರವಿಸಲಾಯಿತು. ಶ್ರೀಪಾದರು ಭಜನಾ ದಿಂಡಿ ಉತ್ಸವ ಮೆರವಣಿಗೆಗೆ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಶ್ರೀಪಾದರನ್ನು ವಿಶೇಷ ಹೂಗಳಿಂದ ಅಲಂಕೃತ ವಾಹನದಲ್ಲಿ ಪೀಠದಲ್ಲಿ ಕುಳಿತು ಭಜನಾ ದಿಂಡಿ ಉತ್ಸವದಲ್ಲಿ ಪಾಲ್ಗೊಂಡು ಭಕ್ತಾದಿಗಳನ್ನು ಅನುಗ್ರಹಿಸಿದ್ರು. ಮೆರವಣಿಗೆಯಲ್ಲಿ ವಿಶೇಷವಾಗಿ ಶ್ರೀ ವಿಠೋಬ ರುಕುಮಾಯಿ, ಶ್ರೀ ಪುರಂದರದಾಸ, ಶ್ರೀ ಕನಕದಾಸ ವೇಷ ಧರಿಸಿ ಮೆರುಗು ಹೆಚ್ಚಿಸಿದ್ರು. ಸಾವಿರಾರು ಪುರುಷರು, ಮಹಿಳೆಯರು, ಯುವಕ ಯುವತಿಯರು ಭಜನೆ ಸಂಕೀರ್ತನೆಯನ್ನು ಹಾಡಿ ನಲಿದು ಕುಣಿದಾಡಿದ್ರು. ಶ್ರೀಜಿತ್, V4 news, Udupi. Ullal ನಗರಸಭಾ ಅಮೃತ ನಗರೋತ್ಥಾನ 4 ಹಂತದ ಮುನ್ಸಿಪಾಲಿಟಿ ಯೋಜನೆಯ ಅನುದಾನದಡಿ 7ನೇ ವಾರ್ಡಿನ ಪಾಂಡೆಲ್ಪಕ್ಕ ರಸ್ತೆ ಕಾಂಕ್ರೀಟೀಕರಣಕ್ಕೆ ಸಭಾಧ್ಯಕ್ಷ ಯುಟಿ ಖಾದರ್ ಅನುದಾನ ಒದಗಿಸಿದ್ದು, ಇದರ ಶಿಲಾನ್ಯಾಸ ಕಾರ್ಯಕ್ರಮವು ನಡೆಯಿತು. ಉಳ್ಳಾಲ ನಗರಸಭಾ ಅಧ್ಯಕ್ಷೆ ಶಶಿಕಲಾ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿದರು. ಉಳ್ಳಾಲ ನಗರಸಭಾ ಮಾಜಿ ಅಧ್ಯಕ್ಷ ದಿನೇಶ್ ರೈ ಮಾತನಾಡಿ, ಹಲವಾರು ವರ್ಷಗಳಿಂದ ಬೇಡಿಕೆಯನ್ನಿಟ್ಟಿದ್ದ ಈ ಪರಿಸರದ ಜನರ ಮನವಿಗೆ ಸ್ಪಂದಿಸಿ ಸಭಾಧ್ಯಕ್ಷ ಯುಟಿ ಖಾದರ್ ಅವರು ರಸ್ತೆ ಕಾಂಕ್ರೀಟೀಕರಣಕ್ಕೆ ಅನುದಾನ ಒದಗಿಸಿದ್ದಾರೆ. ಚರಂಡಿ ಕಾಮಗಾರಿ ಮತ್ತು ನೀರಿನ ಪೈಪ್ಲೈನ್ ಹಾಗೂ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಹಾಕಲು ಮನವಿ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ತ್ವರಿತವಾಗಿ ಸ್ಪಂದಿಸುತ್ತೇವೆ ಎಂದರು.
ತುಂಬ ನಗರೋತ್ಥಾನದಲ್ಲಿ ತುಂಬ ಹಣವನ್ನು ಇಟ್ಟು ಈ ಪ್ರದೇಶದ ಜನರ ಕಷ್ಟಕ್ಕೆ ಸ್ಪಂದಿಸಿದಂಥ ಸನ್ಮಾನ್ಯ ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರಿಗೆ ನಾನು ಬ್ಲಾಕಿನ ಉಪಾಧ್ಯಕ್ಷರ ನೆಲೆಯಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಭಾಗದ ಎಲ್ಲ ಜನರ ಇನ್ನೂ ಕೂಡ ಅನೇಕ ಬೇಡಿಕೆಗಳಿದೆ. ಇದನ್ನು ಕೂಡ ನಾವು ಅಧ್ಯಕ್ಷರ ಗಮನಕ್ಕೆ ತರ್ತೇವೆ. ಪ್ರಪ್ರಥಮವಾಗಿ ಇಲ್ಲಿ ಒಂದು ಚರಂಡಿ ವ್ಯವಸ್ಥೆಯನ್ನು ಮಾಡಬೇಕು, ಅದೇ ರೀತಿಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ವ್ಯವಸ್ಥೆ ಆಗಬೇಕು, ಅದೇ ರೀತಿಯಲ್ಲಿ ವಿದ್ಯುತ್ ಕಂಬಗಳನ್ನು ಟ್ರಾನ್ಸ್ಫಾರ್ಮರ್ ಕೂಡ ಹಾಕಬೇಕು ಅಂತ ಹೇಳಿ ಇಲ್ಲಿಯ ಜನರ ಬೇಡಿಕೆ ಇದೆ. ಸನ್ಮಾನ್ಯ UT ಖಾದರಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಭಾಗದ ಜನ ತಮ್ಮನ್ನು ನಂಬಿಕೊಂಡು ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟುಕೊಂಡು ಈ ಭಾಗದ ಅಭಿವೃದ್ಧಿಗೆ ಶ್ರಮಪಟ್ಟಂತ ತಮಗೆ ಅಭಿನಂದನೆಯನ್ನು ಅವರ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಹಾಗೆಯೇ ಈ ಭಾಗದ ಎಲ್ಲ ಜನರ ಏನು ಬೇಡಿಕೆಗಳಿದೆ ಅದಕ್ಕೆ ತ್ವರಿತವಾಗಿ ತಾವುಗಳು ಸ್ಪಂದಿಸಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡುತ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ.
ಉಳ್ಳಾಲ ನಗರಸಭಾ ಸದಸ್ಯೆ ರೇಷ್ಮಾ ಜಗದೀಶ್ ಮಾತನಾಡಿ, ಈ ರಸ್ತೆ ಕಾಂಕ್ರೀಟೀಕರಣಕ್ಕೆ ಅನುದಾನ ಒದಗಿಸಿದ ಸಭಾಧ್ಯಕ್ಷ ಯುಟಿ ಖಾದರ್ ಮತ್ತು ಸಹಕರಿಸಿದ ನಗರಸಭೆಯ ಅಧ್ಯಕ್ಷೆ ಶಶಿಕಲಾ, ಅಯ್ಯೂಬ್ ಮಂಚಿಲಾ ಮತ್ತು ಯುಎ ಇಸ್ಮಾಯಿಲ್ ಅವರಿಗೆ ಧನ್ಯವಾದ ತಿಳಿಸಿದರು.
ನಾಡಿನ ನಗರೋತ್ಥಾನ ಯೋಜನೆಯಲ್ಲಿ ಪಾಂಡೆಲ್ಪಕ್ಕ ರಸ್ತೆಗೆ ನಗರೋತ್ಥಾನದಲ್ಲಿ ನಮ್ಮ ಹಣವನ್ನು ಸ್ಯಾಂಕ್ಷನ್ ಮಾಡಿದ ನಗರಸಭಾ ನಮ್ಮ ಸಭಾಪತಿಯಾದ UT Khader ಅವರಿಗೆ ನಾನು ಆರ್ಥಿಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನನಗೆ ಸಂಪೂರ್ಣವಾಗಿ ಸಹಕಾರ ನೀಡಿದ, ನಾನು ಯಾವಾಗಲೂ ಹೋಗಿ ಅಧ್ಯಕ್ಷರ ಹತ್ರ ಹೇಳುವಾಗ ಮತ್ತು ಇಸ್ಮಾಯಿಲ್ ಅವರು ಕೂಡ ಇರ್ತಾರೆ, ಮತ್ತು ಅಯ್ಯೂಬ್ ಮಂಚಿಲ್ ಉಪಾಧ್ಯಕ್ಷ ಅವರ ಹತ್ರ ಕೂಡ ಹೇಳಿದೆ, ಇಲ್ಲಿಗೆ ಒಂದು ರೋಡ್ ಮಾಡಿ ರೋಡ್ ಮಾಡಿ, ಯಾಕೆಂದರೆ ಅಲ್ಲಿ ನಡಿಲಿಕ್ಕೆ ಆಗುದಿಲ್ಲ. ಆ ಟರ್ಮಿನಲ್ಲಿ ಚಿತ್ರಕಲಾ ಅಧ್ಯಕ್ಷರಾಗಿರುವಾಗ 30 ಲೋಡ್ ಇಲ್ಲಿಗೆ ಮಣ್ಣನ್ನು ಒದಗಿಸಿ ರೋಡ್ ಲೆವೆಲ್ ಮಾಡಿ ಕೊಟ್ಟಿದ್ರು. ಸಡನ್ ಆಗಿ ಇಲ್ಲಿ ಒಂದು 6 ಮನೆ ಇರುವಾಗ ಈಗ 40 ಮನೆಯಾಗಿ ರೋಡ್ ಅಲಂಕಾರ ನನಗೆ ಇಸ್ಮಾಯಿಲ್ ಮತ್ತು ಶಶಿಕಲಾ ಅಯ್ಯೂಬ್ ಮಂಜಿಲ್ ಭರವಸೆ ಕೊಟ್ಟರು, ಈ ರೋಡನ್ನು ನಾವು ಸಭಾಪತಿ ಅವರ ಹತ್ರ ಹೇಳಿ ಮಾಡಿಸುವ ಅಂತ.
ಉಳ್ಳಾಲ ನಗರಸಭೆಯ ಮಾಜಿ ಉಪಾಧ್ಯಕ್ಷ ಅಯ್ಯೂಬ್ ಮಂಚಿಲಾ, ಸದಸ್ಯರಾದ ಯುಎ ಇಸ್ಮಾಯಿಲ್, ಅಜೀಜ್, ಪಾಂಡೆಲ್ ಪಕ್ಕಾ ಮಸೀದಿಯ ಅಧ್ಯಕ್ಷ ಅಬ್ದುಲ್ಲಾ, ಪ್ರಮುಖರಾದ ಮನ್ಸೂರ್ ಮಂಚಿಲಾ, ಜಾಫರ್ ಆರ್ಕೆ, ಶರೀಫ್ ಪಾಂಡೆಲ್ ಪಕ್ಕಾ, ಹಮ್ಜಾ ಪಾಂಡೆಲ್ ಪಕ್ಕ, ಗೋಪಾಲ್ ಕೊಟ್ಟಾರ, ಅಫ್ರೀದ್ ಕೊಟ್ಟಾರ, ಜಿಯಾದ್ ಪಾಂಡೆಲ್ ಪಕ್ಕ, ದೇವಕಿ ಉಳ್ಳಾಲ್, ಅಮಿತಾ, ಕಬೀರ್ ಬಿ ಬೋಯ್ಸ್, ರಾಜು ಬಂಡಸಾಲೆ ಮೊದಲಾದವರು ಉಪಸ್ಥಿತರಿದ್ದರು. Vidyadhar Shetty, V4 news, Ullal. ಕಲೆ ಹಾಗೂ ಕಲಾವಿದರನ್ನು ಪೋಷಿಸುವ ನಿಟ್ಟಿನಲ್ಲಿ ಕಾರ್ಯಾಚರಿಸುವ ಚಿಕ್ಕಮೇಳಗಳ ಒಕ್ಕೂಟ ಎಂಬ ಸಂಸ್ಥೆ ಕಳೆದೆರಡು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿದೆ. 2025ರ ತಿರುಗಾಟವನ್ನು ಜೂನ್ 5ರಂದು ತಳಕಳ ಕಾಶಿ ಶ್ರೀ ವಿಶ್ವನಾಥ ದೇವಸ್ಥಾನದಲ್ಲಿ ಯಕ್ಷ ಪ್ರದರ್ಶನ ಮಾಡಿ ಗೆಜ್ಜೆ ಮುಹೂರ್ತದೊಂದಿಗೆ ಗಣ್ಯರ ಉಪಸ್ಥಿತಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ಒಕ್ಕೂಟದ ಅಧ್ಯಕ್ಷರಾದ ಸರಪಾಡಿ ಅಶೋಕ್ ಶೆಟ್ಟಿ ಅವರು ತಿಳಿಸಿದ್ದಾರೆ. ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. ಪ್ರಸ್ತುತ ನೋಂದಾಯಿತ ಸಂಸ್ಥೆಯೊಂದಿಗೆ ತಮ್ಮ ತಮ್ಮ ತಂಡವನ್ನು ನೋಂದಾಯಿಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಂಚರಿಸುವ ಬಡ ಕಲಾವಿದರ ಚಿಕ್ಕಮೇಳದ ಕಲಾ ತಂಡದಲ್ಲಿರುವ ಕಲಾವಿದರಿಗೆ ಕಾನೂನಿನಡಿಯಲ್ಲಿ ರಕ್ಷಣೆ ನೀಡಬೇಕು. ಅಲ್ಲದೆ ನಮ್ಮೊಂದಿಗೆ ನೋಂದಾಯಿಸದೆ ಅಶಿಸ್ತು ಅಸಭ್ಯತೆಯ ಮೂಲಕ ನೋಂದಾಯಿತ ನಮ್ಮಿ ಚಿಕ್ಕ ಮೇಳದ ಒಕ್ಕೂಟದ ವ್ಯವಸ್ಥೆಗೆ ಭಂಗ ತರುವ ಅನಧಿಕೃತ ಚಿಕ್ಕಮೇಳದ ಹೆಸರಿನಲ್ಲಿ ತಿರುಗಾಟ ಮಾಡಿದರೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ನೈಜ ಕಲಾವಿದರ ಬದುಕಿಗೆ ಸಹಕರಿಸಬೇಕು ಎಂದು ತಿಳಿಸಿದ್ದಾರೆ.
ಮನೆ ಮನೆ ಯಕ್ಷಗಾನ ಅಂತಲೂ ಇದನ್ನು ಹೇಳ್ತಾರೆ. ಬಾಲಗೋಪಾಲ ಅಂತಲೂ ಹೆಸರಿದೆ. ಇದು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರ ದೇವಸ್ಥಾನದಿಂದ ಅಥವಾ ದೈವಸ್ಥಾನದಿಂದ ಅಥವಾ ಊರಿನ ದೇವಸ್ಥಾನ ದೈವಸ್ಥಾನ ಇಲ್ಲದಂಥ ಊರಿನ ಭಜನಾ ಮಂದಿರದಿಂದ ಈ ತಂಡ ಮಳೆಗಾಲದಲ್ಲಿ ತಿರುಗಾಟ ಆರಂಭ ಮಾಡ್ತದೆ. ಅದು ದೀಪಾವಳಿಯ ಸಂದರ್ಭದಲ್ಲಿ ಮುಕ್ತಾಯ ಮಾಡುವಂತಹ ಸಂದರ್ಭ. ಕಾರಣ ಸ್ಪಷ್ಟ ಇದೆ. ಕಲಾವಿದರು ಆರ್ಥಿಕವಾಗಿ ತುಂಬ ಬಡವರಾಗಿದ್ದರು ಆ ಕಾಲದಲ್ಲೂ, ಈ ಕಾಲದಲ್ಲೂ ಕೆಲವರಿದ್ದಾರೆ. ಮಳೆಗಾಲದಲ್ಲಿ ಈ ಥರ ಕೆಲಸ ಮಾಡೋದಕ್ಕೆ ಅವರಿಂದ ಸಾಧ್ಯ ಇಲ್ಲ. ಬೇಸಿಗೆಗಾಲದಲ್ಲಿ ಯಕ್ಷಗಾನ ಮೇಳದ ತಿರುಗಾಟದಲ್ಲಿ ಹೋಗ್ತಾರೆ. ಮಳೆಗಾಲದ ಜೀವನೋಪಾಯಕ್ಕಾಗಿ ಈ ಚಿಕ್ಕ ಮೇಳವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ಅದರ ಜೊತೆಯಲ್ಲಿ ಕೆಲವು ಬಾಲ ಕಲಾವಿದರು ಅದರಲ್ಲಿ ತರಬೇತಿಯನ್ನು ಹೊಂದೋದಕ್ಕೂ ಸಾಧ್ಯತೆ ಇದೆ. ಒಂದೊಂದು ಮನೆಯಲ್ಲಿ ಒಂದೊಂದು ಪುಣ್ಯ ಪ್ರಸಂಗದ ತುಣುಕುಗಳನ್ನು ಒಂದು 20 ನಿಮಿಷದವರೆಗೆ ಪ್ರದರ್ಶನ ಮಾಡೋದ್ರ ಮೂಲಕ ಸಂಭಾಷಣೆ ಅದನ್ನೆಲ್ಲ ಸಿದ್ಧಿ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಭಾಗವತರು ತನ್ನ ಕಂಠವನ್ನು ಶುದ್ಧವಾಗಿ ಇರಿಸಿಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಮದ್ದಳೆಯವರು ಅವರ ಮದ್ದಳೆ ವಾದನ ಅದನ್ನು ಕೂಡ ಅದರಲ್ಲಿ ತರಬೇತಿ ಕೊಳ್ಳೋದಕ್ಕೆ ಇದೊಂದು ಸಾಮಾನ್ಯವಾಗಿ ಹೇಳುವುದಿದ್ರೆ ಒಂದು ಶಾಲೆ ಹಾಗೆ, ಈ ಚಿಕ್ಕ ಮೇಳ ಅಂದರೆ ಒಂದು ಶಾಲೆ ಹಾಗೆ. ಇಲ್ಲಿ ತರಬೇತಿಗೊಂಡವರು ಅವರು ಮುಂದಕ್ಕೆ ಪ್ರಬುದ್ಧ ಕಲಾವಿದರಾಗಿ ಪರಿವರ್ತನೆ ಹೊಂದ್ತಾರೆ. ಈ ಎಲ್ಲ ಹಿನ್ನೆಲೆ ಈ ಚಿಕ್ಕ ಮೇಳಕ್ಕಿದೆ. ಒಂದು 5 ಮಂದಿ ಕಲಾವಿದರ ಒಂದು ತಂಡ, ಅಂದರೆ 5 ಮನೆಯವರ ಕುಟುಂಬದ ಜೀವನಕ್ಕೆ ಇದೊಂದು ಪೂರಕವಾದಂತಹ ವ್ಯವಸ್ಥೆ ಆಗ್ತದೆ. ಮಳೆಗಾಲದ ತಿರುಗಾಟದ ಮೂಲಕ ಅವರು ಸಂಪಾದನೆ ಮಾಡಿದ್ದು ಮನೆಗೆ ಹೋಗ್ತದೆ. ಮನೆ ಮಾಡಿದ ಮಕ್ಕಳು ಅವರ ಜೀವನ ಸಾಗಿಸ್ತಕ್ಕೆ ಇದೆಲ್ಲ ಪೂರಕವಾಗಿ ಆ ಸಂಗ್ರಹ ಅದನ್ನು ಉಪಯೋಗ ಮಾಡ್ತಾರೆ. ಅವರು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬಾಳಿ ಬದುಕಬೇಕು ಎನ್ನುವಂಥ ಆಶೆ ಕಲಾವಿದರಿಗೆ ಇರುವುದು ತಪ್ಪಲ್ಲ. ಹಾಗಾಗಿ ಈ ಒಂದು ಚಿಕ್ಕ ಮೇಳ ಅಂದರೆ ಮನೆ ಮನೆ ಯಕ್ಷಗಾನದ ಇದೊಂದು ತಂಡಗಳು ಹುಟ್ಟಿಕೊಂಡಿತು. ಇದಕ್ಕೆ ತುಂಬ ಇತಿಹಾಸ ಇದೆ. ಈಗಲ್ಲ, ಸಾಧಾರಣ ಒಂದು 200-250 ವರುಷಗಳ ಹಿಂದೆ ಕಾಸರಗೋಡಿನ ಒಂದು ಭಾಗದಲ್ಲಿ ಆರಂಭಗೊಂಡಿತು ಎನ್ನುವಂಥ ಪ್ರತೀತಿ ಇದೆ. ಆ ಬಳಿಕ ನಮ್ಮ ಜಿಲ್ಲೆಯಲ್ಲಿ ಈಗ ಸರ್ವಸಾಮಾನ್ಯ ಒಂದು 10-60 ಚಿಕ್ಕ ಮೇಳಗಳ ತಂಡ ಇದೆ. ಎಲ್ಲವೂ ಕಾರ್ಯಾಚರಿಸ್ತದೆ. ಅವರಲ್ಲಿ ಒಂದು ಶಿಸ್ತು ಇರಲಿಲ್ಲ. ಶಿಸ್ತು ಅಂದರೆ ಒಂದು ಮನೆಗೆ ಹೋಗುವಾಗ ಯಾವ ರೀತಿಯಲ್ಲಿ ಹೋಗಬೇಕು, ಅಲ್ಲಿ ಯಕ್ಷಗಾನವನ್ನು ಪ್ರದರ್ಶನ ಮಾಡುವಂಥ ರೀತಿ ಹೇಗಿರಬೇಕು, ಆ ಮನೆಯಲ್ಲಿ ಹೇಗೆ ವ್ಯವಹರಿಸಬೇಕು ಇತ್ಯಾದಿ ಇತ್ಯಾದಿ ಅದರ ನಿಯಮಾವಳಿಗಳಿದೆ. ಅದನ್ನೆಲ್ಲ ನಾವು ಒಕ್ಕೂಟಕ್ಕೆ ಎಲ್ಲರನ್ನು ಕರೆಸಿ ಸಮಾಲೋಚನೆ ಮಾಡಿ ಅದಕ್ಕೊಂದು ಇದಮ್ಮಿತ್ತಂ ಹೀಗೆಯೇ ಇರಬೇಕೆನ್ನುವಂಥ ಒಂದು ಸೂಚನಾ ಪತ್ರವನ್ನು ನಾವು ಮಾಡಿ ಎಲ್ಲ ತಂಡಕ್ಕೂ ಕೊಟ್ಟಿದ್ದೇವೆ. ಆದರೆ ಕೆಲವರು ಅದನ್ನು ನಗಣ್ಯ ಅಂತ ಭಾವಿಸಿ ಇಚ್ಛಾನುಸಾರ ಕೆಲವರು ತಿರುಗಾಟ ಮಾಡೋದು ಇದೆ. ಅವರಿಗೂ ಅದಕ್ಕೂ ನಾವು ಕಡಿವಾಣ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಏನೆಲ್ಲ ನಮ್ಮಿಂದ ಗರಿಷ್ಠ ಮಟ್ಟದಲ್ಲಿ ಇದನ್ನು ಉತ್ಕೃಷ್ಟವಾದಂಥ ಪ್ರದರ್ಶನ ನೀಡುವಂತಹ ಆ ಒಂದು ನಮ್ಮ ಉದ್ದೇಶ ಉಂಟು, ಅದು ಸಾಕಾರ ಆಗುವಲ್ಲಿ ನಾವು ಗರಿಷ್ಠ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಈ ಸಮಿತಿ ಜಿಲ್ಲಾ ಮಟ್ಟದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಈಗಾಗಲೇ ನೋಂದಾವಣೆ ಕೂಡ ಆಗಿದೆ, ರಿಜಿಸ್ಟ್ರೇಷನ್ ಆಗಿದೆ. ಆ ಮೂಲಕ ಇದಕ್ಕೊಂದು ಕಾನೂನಾತ್ಮಕವಾದಂತಹ ಒಂದು ಬಲವು ಬರಬೇಕೆನ್ನುವಂಥ ಉದ್ದೇಶದಿಂದ ಒಕ್ಕೂಟದ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿದ್ದೇವೆ. ಇನ್ನು ಈಗ ನಮಗೆ ಪ್ರಸ್ತುತ ಒಂದು ಸಮಸ್ಯೆ ಅಂತ ಹೇಳಿದರೆ ಅದು ಸಮಸ್ಯೆ ಹೌದು. ಕೆಲವರು ಈ ನಮ್ಮ ಚಿಕ್ಕಮೇಳದ ಒಕ್ಕೂಟದಲ್ಲಿ ನೋಂದಾಯಿಸಿಕೊಳ್ಳದೆ ಅವರ ಇಷ್ಟಾನುಸಾರ ಎಲ್ಲೋ ಒಂದು ಚಿಕ್ಕ ಮೇಳವನ್ನು ಮಾಡಿಕೊಂಡು ಮನೆ ಮನೆಗೆ ಹೋಗಿ, ಕಳೆದ ವರ್ಷ ಒಂದು ಅನಪೇಕ್ಷಿತ ಘಟನೆ ಕೂಡ ನಮ್ಮ ಮಂಗಳೂರು ಹೊರಭಾಗದಲ್ಲಿ ಒಂದು ನಡೆದಿದೆ. ಒಂದು ಮನೆಗೆ ಹೋದವರು ಒಂದು ಮೊಬೈಲ್ ಮೌಲ್ಯಯುತವಾದಂಥ ಮೊಬೈಲನ್ನು ಆ ತಂಡದ ಒಬ್ಬರು ಎಗರಿಸಿ ಇಡೀ ಚಿಕ್ಕ ಮೇಳ ಎನ್ನುವಂತಹ ಈ ಒಂದು ಯಾವ ಕಾರ್ಯಕ್ರಮ ನೀಡುವಂತಹ ತಂಡಗಳಿದೆಯೋ ಎಲ್ಲರ ಮೇಲೆಯೂ ಒಬ್ಬರು ಮಾಡುವಂತಹ ತಪ್ಪಿನಿಂದಾಗಿ ಅದು ಎಲ್ಲರಿಗೂ ಅದೊಂದು ಅಪವಾದ ಭೀತಿ ಬಂದಿದೆ. ಎಲ್ಲ ಹಿನ್ನೆಲೆಯನ್ನು ಇಟ್ಟುಕೊಂಡು ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ಅವರಿಗೆ ಮನವಿ ಸಲ್ಲಿಸುವುದರ ಮೂಲಕ ಕಾನೂನಿನ ನಮಗೆ ರಕ್ಷಣೆಯೂ ಬೇಕು. ಈ ನಮ್ಮ ಚಿಕ್ಕ ಮೇಳದ ನಿಯಮಾನುಸಾರ ಒಕ್ಕೂಟದಲ್ಲಿ ನೋಂದಾವಣೆ ಆಗದೆ ಇಚ್ಛಾನುಸಾರ ಕೆಲವರು ಚಿಕ್ಕ ಮೇಳ ಮಾಡಿದರೆ ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕುವಂತಹ ನಮ್ಮ ಒಂದು ಚಿಂತನೆಗೆ ನೀವು ಅನುಕೂಲ ಮಾಡಿಕೊಡಬೇಕೆನ್ನುವಂತಹ ಒಂದು ಭಿನ್ನಹವನ್ನು ನಾವು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಿಕೊಡ್ತೇವೆ. ಕಳೆದ ವರ್ಷ ಕೂಡ ನಾವು ಕೇಳಿಕೊಂಡಿದ್ದೇವೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ವರ್ಷ ಕೂಡ ಸ್ಪಂದಿಸಬಹುದು ಎನ್ನುವಂತಹ ವಿಶ್ವಾಸ ಇದೆ. ಒಟ್ಟಿನಲ್ಲಿ ಬಡ ಕಲಾವಿದರ ಬದುಕಿಗೆ ಅನ್ಯಾಯ ಆಗಬಾರ್ದು. ಕಲಾವಿದರನ್ನು ಹೇಳಿಕೊಂಡು ಎಲ್ಲೋ ಘಟ್ಟದವರನ್ನು ಕರೆಸಿ ಅವರಿಂದ ಏನೋ ವೇಷವನ್ನು ಮಾಡಿಸಿ ಮನೆ ಮನೆಗೆ ಹೋಗಿ ಅದು ಶಿಸ್ತಿಲ್ಲ, ನಿಯಮ ಇಲ್ಲ ಅಂಥದ್ದು ಆಗಬಾರ್ದು ಎನ್ನುವಂಥ ಉದ್ದೇಶ ಹೊರತು ನಮಗೆ ಯಾರ ಬದುಕಿಗೂ ನಾವು ಸಮಸ್ಯೆ ಮಾಡೋದು ಉದ್ದೇಶ ಇಲ್ಲ. ನಿಜವಾದ ಅರ್ಹ ಕಲಾವಿದರಿಗೆ ಅದರಿಂದ ಅನ್ಯಾಯ ಆಗ್ತದೆ. 2 ವರ್ಷಗಳ ಹಿಂದೆ ಚಿಕ್ಕ ಮೇಳ ಒಂದೆರಡು ಮೂರು ಕಡೆಯಲ್ಲಿ ಅನಪೇಕ್ಷಿತ ಘಟನೆ ಆದಾಗ ಇದು ಬೇಡ, ಇದನ್ನು ನಿಲ್ಲಿಸುವಂಥ ಒಂದು ಸಂಘಟನೆ ಅವರೆಲ್ಲ ಮುಂದೆ ಬಂದಿದ್ದರು. ನಮ್ಮ ಧರ್ಮಕ್ಕೆ ಅಪಚಾರ ಆಗ್ತದೆ, ಹೀಗೆಲ್ಲ ಮಾಡಬಾರ್ದು ಅಂತ. ಆವಾಗ ಕಲಾವಿದರ ಕೂಗನ್ನು ಕೇಳಿ ನಾವು ಬೀಚ್ ರೋಡ್ನಲ್ಲಿ ಒಂದು, ಬಂಟ್ವಾಳದ ಬೀಚ್ ರೋಡ್ನಲ್ಲಿ ಒಂದು ಸಭೆ ಕರೆದು ಅಲ್ಲಿ ಚಿಂತನ ಮಂಥನ ಮಾಡಿದೆವು. ಚಿಂತನ ಮಂಥನ ಮಾಡಿದೆ ಇದಕ್ಕೊಂದು ಒಕ್ಕೂಟ ರಚನೆ ಮಾಡುವ, ಒಕ್ಕೂಟದ ನಿಯಮಾನುಸಾರ ನಿರ್ದೇಶನದಿಂದ ಮುಂದಕ್ಕೆ ಮನೆ ಮನೆ ಯಕ್ಷಗಾನ ಮಾಡೋಣ ಎನ್ನುವಂಥ ಅಭಿಪ್ರಾಯ ಮೂಡಿ ಬಂತು.
ಸುದ್ದಿಗೋಷ್ಠಿಯಲ್ಲಿ ತೆಂಕುತಿಟ್ಟು ಚಿಕ್ಕಮೇಳಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಮಾಲೆಮಾರ್, ಜೊತೆ ಕಾರ್ಯದರ್ಶಿ ಕಡಬ ದಿನೇಶ್ ರೈ, ಉಪಾಧ್ಯಕ್ಷರು ರಮೇಶ್ ಕುಲಶೇಖರ, ದಿವಾಕರ್ ದಾಸ್, ಮೋಹನ ಕಲಂಬಾಡಿ ಹಾಗೂ ಸಂತೋಷ್ ಸುದರ್ಶನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Manjunath Prasad, V4 news, Mangaluru. Karnataka ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ರಾಜ್ಯ ಎನ್ಎಸ್ಎಸ್ ಕೋಶ ಮತ್ತು ಯೆನೆಪೋಯ ಪರಿಗಣಿಸಲ್ಪಟ್ಟ ವಿಶ್ವವಿದ್ಯಾಲಯ ಸಹಯೋಗದೊಂದಿಗೆ ಜೂನ್ 4ರಿಂದ ಜೂನ್ 6ರವರೆಗೆ ಜಾಗತಿಕ ಯುವ ಶೃಂಗಸಭೆ 2025 ಎಂಬ ಅಂತಾರಾಷ್ಟ್ರೀಯ ಸಮ್ಮೇಳನವು ನಡೆಯಲಿದೆ ಎಂದು ಡಾಕ್ಟರ್ ನಾಗರಾಜ್ ರವರು ತಿಳಿಸಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. ಉದ್ಘಾಟನಾ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಾಧಿಪತಿ ಡಾಕ್ಟರ್ ಯೆನೆಪೋಯ ಅಬ್ದುಲ್ ಕುಂಞಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಾರ್ಯದರ್ಶಿ ರಂದೀಪ್ ಡಿ, ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಯುಕ್ತ ಚೇತನ್, ಸಹ ಉಪಕುಲಪತಿ ಡಾಕ್ಟರ್ ಶ್ರೀಪತಿ ರಾವ್, ಕುಲಸಚಿವ ಡಾಕ್ಟರ್ ಕೆಎಸ್ ಗಂಗಾಧರ ಸೋಮಯಾಜಿ, ರಾಜ್ಯ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಎನ್ಎಸ್ಎಸ್ ಪ್ರಾದೇಶಿಕ ನಿರ್ದೇಶಕ ಉಪಾಧ್ಯಾಯ ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಭಾರತದಾದ್ಯಂತ 650 ಯುವ ಪ್ರತಿನಿಧಿಗಳು, 20 ಭಾರತೀಯ ರಾಜ್ಯಗಳಿಂದ ಭಾಗವಹಿಸುವವರು, 15 ದೇಶಗಳ ಯುವ ಪ್ರತಿನಿಧಿಗಳು ಜಾಗತಿಕ ವಿನಿಮಯಕ್ಕಾಗಿ ನಿಜವಾದ ವೇದಿಕೆಯನ್ನು ನಿರ್ವಹಿಸುತ್ತಿದ್ದಾರೆ. ಯುವ ಐಕಾನ್ಗಳು ಮತ್ತು ವಲಯ ನಾಯಕರು ಸೇರಿದಂತೆ ಜಗತ್ತಿನಾದ್ಯಂತ 21 ಪ್ರಖ್ಯಾತ ಭಾಷಣಕಾರರು ಭಾಗವಹಿಸಲಿದ್ದಾರೆ ಎಂದರು.
ಮುಂದೆ ಉಪಸ್ಥಿತರಿದ್ದೇವೆ. ಕಾರಣ ಅಂತ ಹೇಳಿದರೆ, ಇವತ್ತು ಮತ್ತೊಮ್ಮೆ ಯೆನೆಪೋಯ ಘನ ವಿಶ್ವವಿದ್ಯಾಲಯ ಕರ್ನಾಟಕ ಸರ್ಕಾರದ ವಿಭಿನ್ನ ಅಂಗಸಂಸ್ಥೆಗಳ ಜೊತೆಗೆ ಸೇರಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಶೃಂಗಸಭೆಯನ್ನು ಹಮ್ಮಿಕೊಂಡಿದೆ. ಜಾಗತಿಕ ಯುವ ಶೃಂಗಸಭೆ 2025. ಈ ಒಂದು ಶೃಂಗಸಭೆಯ ಉದ್ದೇಶ ಅಂತಾರಾಷ್ಟ್ರೀಯವಾಗಿರುವಂತಹ ಯುವಕರನ್ನು ಒಗ್ಗೂಡಿಸುವುದು ಹಾಗೂ ಬದಲಾವಣೆಗೆ ಅವರನ್ನು ಪ್ರೇರೇಪಿಸುವುದು ಹಾಗೂ ಮುಂಬರುವ ಭವಿಷ್ಯಕ್ಕೆ ಅವರಿಂದ ಸ್ಫೂರ್ತಿಯನ್ನು ಒದಗಿಸುವುದು ಆಗಿರುತ್ತದೆ. ಈ ಒಂದು ಘನ ಶೃಂಗಸಭೆಯ ಒಂದು ಉಸ್ತುವಾರಿ ಯೆನೆಪೋಯ ಘನ ವಿಶ್ವವಿದ್ಯಾಲಯಕ್ಕೆ ದೊರಕಿದ್ದು ತುಂಬ ಸಂತೋಷಕರವಾದಂಥ ವಿಷಯ. ಈ ಒಂದು ಶೃಂಗಸಭೆ ಕರ್ನಾಟಕ ಸರ್ಕಾರದ ಮೊಟ್ಟ ಮೊದಲ ಒಂದು ಅಂತಾರಾಷ್ಟ್ರೀಯ ಈ ಕ್ಷೇತ್ರದಲ್ಲಿ, ಅಂದರೆ ಯುವಜನ ಕ್ಷೇತ್ರದಲ್ಲಿ ನಡೆಯುವಂಥ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮ್ಮೇಳನ ಅಂತ ಹೇಳೋದು ತುಂಬ ಮುಖ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ಡಿಸೋಜಾ, ಮೊಹಮ್ಮದ್ ಗುತ್ತಿಗಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Manjunath Prasad, V4 news, Mangaluru. ನೈಋತ್ಯ ರೈಲ್ವೆಯ ಪ್ರಧಾನ ವ್ಯವಸ್ಥಾಪಕ ಮುಕುಲ್ ಸರನ್ ಮಾಥುರ್ ಅವರು ಇಂದು ಅಮೃತ ಭಾರತ್ ನಿಲ್ದಾಣ ಯೋಜನೆಯಡಿ ಪುನರಾಭಿವೃದ್ಧಿ ನಡೆಯುತ್ತಿರುವ ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣವನ್ನು ಪರಿಶೀಲಿಸಿದರು.
ಪರಿಶೀಲನೆಯ ವೇಳೆ ಅವರು ನಿಲ್ದಾಣ ಪುನರಾಭಿವೃದ್ಧಿ ಕಾಮಗಾರಿಗಳ ಪ್ರಗತಿಯನ್ನು ಪರಿಶೀಲಿಸಿ ಎಲ್ಲ ಕಾರ್ಯಗಳು ಸಕಾಲದಲ್ಲಿ ಹಾಗೂ ಉತ್ತಮ ಗುಣಮಟ್ಟದೊಂದಿಗೆ ಪೂರ್ಣಗೊಳಿಸಬೇಕೆಂದು ಸೂಚಿಸಿದರು. ಇದರೊಂದಿಗೆ ಮೈಸೂರು ವಿಭಾಗದಲ್ಲಿ ನಡೆಯುತ್ತಿರುವ ವಿದ್ಯುತ್ತೀಕರಣ ಕಾಮಗಾರಿಗಳನ್ನು ಪರಿಶೀಲಿಸಿದರು. ಕಾರ್ಯಾಚರಣೆಯ ಸುರಕ್ಷತೆ ಮತ್ತು ದಕ್ಷತೆಯನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ವಕ್ರಾಕೃತಿಗಳು, ಸೇತುವೆಗಳು ಮತ್ತು ಹಳಿ ನಿಯತಾಂಕಗಳು ಸೇರಿದಂತೆ ಪ್ರಮುಖ ಮೂಲ ಸೌಕರ್ಯಗಳ ಪರಿಶೀಲನೆ ನಡೆಸಿದರು. ಮಳೆಗಾಲದಲ್ಲಿ ಸುರಕ್ಷಿತ ಹಾಗೂ ಸುಗಮ ರೈಲು ಸಂಚಾರದ ದೃಷ್ಟಿಯಿಂದ ಘಾಟ್ ವಿಭಾಗದಲ್ಲಿನ ಸುರಂಗ ಕಾಮಗಾರಿಗಳಿಗೆ ವಿಶೇಷ ಮಹತ್ವವನ್ನು ಪರಿಶೀಲಿಸಿದರು. ಮೈಸೂರು ವಿಭಾಗದ ಡಿಆರ್ಎಂ ಮುದಿತ್ ಮಿತ್ತಲ್, ಗತಿಶಕ್ತಿ ಮುಖ್ಯ ಯೋಜನಾ ವ್ಯವಸ್ಥಾಪಕ ಆನಂದ್ ಭಾರತಿ ಹಾಗೂ ಮೈಸೂರು ವಿಭಾಗದ ಇತರ ಹಿರಿಯ ಅಧಿಕಾರಿಗಳು ಸಹ ಹಾಜರಿದ್ದರು. Diwakar M, V4 news, Kadaba. ಇತ್ತೀಚೆಗೆ ನಿಧನರಾದ ಕಿರುತೆರೆ ನಟ, ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಅವರ ನಿವಾಸಕ್ಕೆ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಭೇಟಿ ನೀಡಿದ್ದಾರೆ. ಪ್ರೇಕ್ಷಕರನ್ನು ನಕ್ಕು ನಲಿಸುತ್ತಿದ್ದ ನಗುಮುಖದ ವ್ಯಕ್ತಿತ್ವ ಹೊಂದಿದ್ದ ರಾಕೇಶ್ ಪೂಜಾರಿ ನಿಧನರಾಗಿ 22 ದಿನ ಕಳೆದಿದೆ. ಅವರ ನಿಧನಕ್ಕೆ ಆಪ್ತರು, ಸೆಲೆಬ್ರಿಟಿಗಳು ಕಣ್ಣೀರಿಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಹಲವರು ಸಾಂತ್ವನ ಹೇಳಿದ್ದಾರೆ. ಇದೀಗ ನಟ ಕಂ ನಿರ್ದೇಶಕ ರಿಷಬ್ ಶೆಟ್ಟಿ ಹಾಗೂ ಅವರ ಪತ್ನಿ ಪ್ರಗತಿಯವರು ರಾಕೇಶ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಉಡುಪಿಯ ಹೂಡೆಯಲ್ಲಿ ರಾಕೇಶ್ ನಿವಾಸಕ್ಕೆ ಭೇಟಿ ನೀಡಿ ರಾಕೇಶ್ ಸಹೋದರಿ ಹಾಗೂ ತಾಯಿಯನ್ನು ಭೇಟಿಯಾಗಿದ್ದಾರೆ. ರಾಕೇಶ್ ನಿವಾಸಕ್ಕೆ ಭೇಟಿಯಾದ ರಿಷಬ್ ಕುಟುಂಬಕ್ಕೆ ಸಾಂತ್ವನ ಹೇಳುವುದರ ಜೊತೆಗೆ ಅವರ ಜೊತೆ ನಿಲ್ಲುವುದಾಗಿ ಹೇಳಿದ್ದಾರೆ. ರಾಕೇಶ್ ತಂಗಿ ಮದುವೆಗೆ ಆರ್ಥಿಕ ಸಹಾಯ ಮಾಡುವುದಾಗಿ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ನಿರ್ಮಾಣವಾಗುವ ರಾಕೇಶ್ನ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿಯೂ ಭಾಗಿಯಾಗಿ ಸದಾಕಾಲ ಕುಟುಂಬದೊಂದಿಗೆ ನಾನಿದ್ದೇನೆ ಎನ್ನುವ ಭರವಸೆಯನ್ನು ರಿಷಬ್ ಶೆಟ್ಟಿ ನೀಡಿದ್ದಾರೆ ಎನ್ನಲಾಗಿದೆ. ಶ್ರೀಜಿತ್, V4 news, Udupi. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.